ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ದಿನಗಣನೆ ಆರಂಭವಾಗಿದ್ದು ದೇಶದಾದ್ಯಂತ ಹಬ್ಬದ ವಾತಾವರಣ ಸೃಷ್ಟಿಯಾಗಿದೆ. ಇದೀಗ shivamogga ಜಿಲ್ಲೆಯ ಸೊರಬದಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಯೋಧ್ಯೆಯಿಂದ ಕಳುಹಿಸಿದ ಮಂತ್ರಾಕ್ಷತೆಯನ್ನ ಪಟ್ಟಣದ ಮರೂರು ರಸ್ತೆಯಲ್ಲಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಮಾತೃಮಂಡಳಿ ಹಾಗೂ ದುರ್ಗಾ ವಾಹಿನಿಯಿಂದ ಮನೆ ಮನೆಗಳಿಗೆ ತೆರಳಿ ವಿತರಿಸಿದ್ರು. 5ನೇ ವಾರ್ಡ್ನ ಮನೆ ಮನೆಗಳಿಗೆ ಮಂತ್ರಾಕ್ಷತೆಯನ್ನ ತಲುಪಿಸುವ ಸಂದರ್ಭದಲ್ಲಿ ಪುರಸಭೆ ಮಾಜಿ ಸದಸ್ಯ ಮಧುರಾಯ್ ಜಿ ಶೇಟ್ ಮಾತನಾಡಿ, ಇದಕ್ಕೂ ಮೊದಲು ಪಟ್ಟಣದ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನದಲ್ಲಿ ಮಂತ್ರಾಕ್ಷತೆಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಪ್ರತಿ ಮನೆ ಮನೆಗಳಿಗೆ ಶ್ರೀರಾಮನ ಭಜನೆ ಮೂಲಕ ಮಂತ್ರಾಕ್ಷತೆ ನೀಡಿದ್ದು ವಿಶೇಷವಾಗಿತ್ತು.
ಈ ದಿನ ಸೊರಬದ 5ನೇ ವಾರ್ಡ್ನಲ್ಲಿ ಶ್ರೀರಾಮ ದೇವಸ್ಥಾನದ 22ನೇ ತಾರೀಕಿನ ಕಾರ್ಯಕ್ರಮದ ಅಕ್ಷತೆಯನ್ನು ಮತ್ತು ಭಾವಚಿತ್ರವನ್ನು ಹಾಗೆ ಕರಪತ್ರವನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯವನ್ನು ನಮ್ಮ ವಾರ್ಡಿನ ಎಲ್ಲ ಸದಸ್ಯರು, ದುರ್ಗಾವಾಹಿನಿಯವರು, ವಿಶ್ವ ಹಿಂದೂ ಪರಿಷತ್ತಿನವರು, RSSನವರು, ಹಾಗೆಯೇ ನಮ್ಮ ದೈವಜ್ಞ ಭಜನಾ ತಂಡದ ನಾಗರಾಜ್ ಅವರು, ಹಾಗೆ ಎಲ್ಲ ಮಾತೃಮಂಡಳಿಯವರು ಕೂಡ ಇದರಲ್ಲಿ ಭಾಗವಹಿಸಿದ್ದಾರೆ. ಈ ಪುಣ್ಯತಮ್ಮ ಕಾರ್ಯವನ್ನು ಮಾಡೋದಕ್ಕೆ ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳು ಬಹಳ ಉತ್ಸಾಹದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ಜಾತ್ಯತೀತವಾಗಿ ಬೇಕು ಅಂತ ಕೇಳಿದ ಎಲ್ಲ ಮನೆಗಳಿಗೂ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಅಕ್ಷತೆಯನ್ನು ಯಾವುದೇ ಪಾರ್ಟಿ ಪಕ್ಷ ಅನ್ನುವ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಕೊಡ್ತಕ್ಕಂಥ ಒಂದು ಕಾರ್ಯ. ರಾಮ ಅಂತಂದರೆ ಅದು ಪಾರ್ಟಿ ಸೀಮಿತವಾದಂತಹ ಒಂದು ಶಕ್ತಿ ಅಲ್ಲ. ಆ ರಾಮ ಅನ್ನುವಂತಹದ್ದೇ ಒಂದು ಪಾವನ ನಾಮ. ಅದನ್ನು ನಾವೆಲ್ಲರೂ ಜಪಿಸ್ತಾ ಭಜನೆ ಮಾಡ್ತಾ ನಮ್ಮ 5ನೇ ವಾರ್ಡ್ನಲ್ಲಿ ಪ್ರತಿ ಮನೆಗೂ ತಲುಪಿಸುವಂಥ ಒಂದು ಕೆಲಸ ಮಾಡ್ತಾ ಇದ್ವಿ. ಜೊತೆಗೆ 7ನೇ ತಾರೀಕು ಮಹಾ ಅಭಿಯಾನವನ್ನು ಮುಖ್ಯ ರಸ್ತೆಯಲ್ಲಿ ನಮ್ಮ ಎಲ್ಲ ಸಂಘ ಪರಿವಾರದವರು ಇಟ್ಕೊಂಡಿದ್ದಾರೆ. ಅವತ್ತು ಕೂಡ ಎಲ್ಲ.